Please subscribe ಮಾಡಿ.
ನಮಸ್ಕಾರ ಸ್ನೇಹಿತರೆ, ಬೆಳಗು ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ವಿಶೇಷ ಪುಸ್ತಕ ಪರಿಚಯ ಸಂಚಿಕೆ. ರಾಷ್ಟ್ರಕವಿ ಕುವೆಂಪುರವರು ರಚಿಸಿರುವ ಬೃಹತ್ ಕಾದಂಬರಿಗಳಲ್ಲಿ ಒಂದು Malegalalli Madhumagalu ಕಾದಂಬರಿ. ರಾಷ್ಟ್ರಕವಿ ಕುವೆಂಪುರವರನ್ನು ರಸಋಷಿ ಎಂದು ಕರೆದಿದ್ದಾರೆ. ಬಹುಶಃ ಈ ಕಾದಂಬರಿ ಅದಕ್ಕೆ ಸಂಪೂರ್ಣವಾದ ಅರ್ಥವನ್ನು ನೀಡಬಲ್ಲದು. Malegalalli Madhumagalu ಕಾದಂಬರಿ ಬರಿಯ ಪುಸ್ತಕವಲ್ಲ, ಇದೊಂದು ಕುವೆಂಪುರವರು ಸೃಷ್ಟಿಸಿದ ಮಾಯಾಲೋಕ. ಬನ್ನಿ ಸ್ನೇಹಿತರಲ್ಲಿ, Malegalalli Madhumagalu ಕಾದಂಬರಿಯ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ.
ತನ್ನನಾನಾರೇ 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 ತನ್ನನಾನಾನಾನಾ ತಾನಾನಾರೇ ತನ್ನನಾನಾನಾನಾ ನಾನಾನಾರೇ.
ಕುವೆಂಪು ಅವರ ಪ್ರಮುಖ ಕಾದಂಬರಿಗಳಲ್ಲಿ ಒಂದು Malegalalli Madhumagalu ಕಾದಂಬರಿ. ಈ ಕಾದಂಬರಿ ಕನ್ನಡ ಸಾಹಿತ್ಯ ಲೋಕದಲ್ಲಿ ಒಂದು ಮೈಲುಗಲ್ಲಿನ ಕಾದಂಬರಿಯಾಗಿದೆ. ಮಲೆನಾಡ ಸೌಂದರ್ಯ, ಬೆಟ್ಟಗುಡ್ಡಗಳು, ಹಳ್ಳಿಗಳ ಸೌಂದರ್ಯ, ಮಳೆಗಾಲದಲ್ಲಿ ಪಡುವ ಪರಿಪಾಟಲುಗಳು ಇವೆಲ್ಲವುಗಳನ್ನು ಕಣ್ಣಿಗೆ ಕಟ್ಟುವಂತೆ ಅಕ್ಷರ ರೂಪದಲ್ಲಿ ರಚಿಸಿದ ಕಾದಂಬರಿ Malegalalli Madhumagalu.
ಪುಟ್ಟ ಮಗಳು ಪುಟ್ಟಪ್ಪನ ತವರಿನ ಪುಟ್ಟ ಮಗಳು ಕಿರುಗೆಜ್ಜೆ ಕಟ್ಟುತ್ತಾರೆ, ಕಿರುಗೆಜ್ಜೆ ಕಟ್ಟುತ್ತಾರೆ.
ಕವಿಗಳು ಈ ಕಾದಂಬರಿಯಲ್ಲಿ ಮಲೆನಾಡಿನ ಪ್ರಕೃತಿಯ ಸೌಂದರ್ಯ, ಬೆಟ್ಟಗುಡ್ಡಗಳ ಸೊಬಗು ಇವುಗಳನ್ನು ಕಟ್ಟಿಕೊಡುವುದರ ಜೊತೆ ಜೊತೆಗೆ ಜಾತಿ ಪದ್ಧತಿ ವ್ಯವಸ್ಥೆ, ವರ್ಣಶ್ರೇಣಿ ವ್ಯವಸ್ಥೆ, ಪುರುಷ ಪ್ರಧಾನ ಸಮಾಜದ ಘೋರ ಮುಖಗಳು, ಮತಾಂತರದ ಕಪ್ಪು ಛಾಯೆ, ಆಗಿನ ಕಾಲದ ಜೀವನ ವ್ಯವಸ್ಥೆ ಇವೆಲ್ಲದರ ನಡುವೆ ಮಾನವ ಸಹಜ ಪ್ರೀತಿ, ಪ್ರೇಮಗಳ ತಲ್ಲಣ, ದಾಂಪತ್ಯ ಜೀವನದ ಸಿಹಿ ಕಹಿಗಳು, ಮನುಷ್ಯ ಮತ್ತು ಪ್ರಾಣಿ ಪ್ರೀತಿಯ ತಳಮಳ, ಪ್ರಕೃತಿಯ ರಮ್ಯ ಮನೋಹರ ಚಿತ್ರಣದ ಜೊತೆಗೆ ಅದರ ವ್ಯಾಘ್ರ ಸ್ವರೂಪ ಇವೆಲ್ಲವನ್ನೂ ಕುವೆಂಪು ಅವರು ನಮ್ಮ ಕಲ್ಪನೆಯ ಶಕ್ತಿಗೆ ಸವಾಲು ಹಾಕುವಂತೆ ವಿವರಿಸಿದ್ದಾರೆ.
ಕಾದಂಬರಿಯಲ್ಲಿ ಬರುವ ಪಾತ್ರಗಳು, ಸನ್ನಿವೇಶಗಳು ಮತ್ತು ಅವುಗಳನ್ನು ವರ್ಣನಾತ್ಮಕವಾಗಿ ನಿರೂಪಿಸಿರುವ ಶೈಲಿ ನಿಜಕ್ಕೂ ಅದ್ಭುತ. ಕುವೆಂಪು ಅವರ ಕಲ್ಪನಾ ಶಕ್ತಿ ನಿಜಕ್ಕೂ ಅವರ್ಣನೀಯ.
ಬೈಸಿಕಲ್ಗೆ ತಾನೇ ಬೆದರಿ ಬಿಟ್ಟು ಪಾಪದ ನಾಯಿ ಬೈತಾನಲ್ಲ.
ಜೋಗಪ್ಪ, ಅವನ್ ಯಾರು, ಅವನ ಹೆಸರೇನು, ಅವನು ಯಾವ ಊರು, ಇದನ್ನೆಲ್ಲ ಸ್ವಲ್ಪ ಬೇರೆ ಬೇರೆ ಹೇಳಪ್ಪ. ಹೇಳ್ತೀನಿ ಹೇಳ್ತೀನಿ ತಾಳ್ಮೆ ನೋಡು. ಅವನು
ಮಲೆನಾಡಿನ ಹಳ್ಳಿಯೊಂದರಲ್ಲಿ ವಾಸಿಸುವ ಶ್ರೀಮಂತ ಸಿಂಭಾವಿ ಹೆಗ್ಗಡೆಯವರ ಮನೆಯಾಳು ನಾಯಿಗುತ್ತಿ ಬೆಟ್ಟಳ್ಳಿಯ ದೊಡ್ಡ ಬೀರನ ಮಗಳು ತಿಮ್ಮಿಯನ್ನು ಅರಸಿಕೊಂಡು ಬರಲು ಹೋಗುವ ಸನ್ನಿವೇಶದಿಂದ ಪ್ರಾರಂಭವಾಗುವ ಕಾದಂಬರಿಯು ಹೆಗ್ಗಡೆಯವರ ದೈನಂದಿನ ಜೀವನ, ಮನೆ ಜಗಳ, ಕುಟುಂಬದ ನಂಬಿಕೆಗಳು, ಒಲೆಯಾಳುಗಳ ಸ್ಥಾನಮಾನ, ಬದುಕು ಕಟ್ಟಿಕೊಳ್ಳಲು ಅವರು ನಡೆಸುವ ಸಂಘರ್ಷ ಇತ್ಯಾದಿಗಳೆಲ್ಲವೂ ಕಾದಂಬರಿಯ ಕಥಾವಸ್ತುಗಳಾಗಿವೆ.
ಸಿಂಭಾವಿ ಎಂಬುದೊಂದೂರು, ಸಿಂಭಾವಿ ಎಂಬುದೊಂದೂರು, ಗುತ್ತಿ
ಬದನಿ ಸರಿ ಗುತ್ತಿ.
ಗುತ್ತಿ ನಾಯಿ ಗುತ್ತಿ ಎಂಬುದೊಂದೆಸರು, ಒಂದೆಸರು ಆಳು ಮಗನ ಮುದ್ದಿನೆಸರು. ಸಿಂಭಾವಿ ಎಂಬುದೊಂದೂರು.
ಕಾದಂಬರಿಯನ್ನು ಓದುತ್ತಾ ಹೋದಂತೆ ನಮ್ಮ ಕಣ್ಣ ಮುಂದೆ ಸೃಷ್ಟಿಯಾಗುವ ದೃಶ್ಯಗಳು ನೂರಾರು. ಕಾಡಿನ ಗವ್ವೆನ್ನುವ ಕಗ್ಗತ್ತಲು, ತರಗೆಲೆಯಲ್ಲಿ ಮರೆಯಾಗಿರುವ ಕೀಟ, ಪ್ರಾಣಿಗಳ ಕಲರವ ಸದ್ದು, ಹಕ್ಕಿಗಳ ಭಿನ್ನ ಭಿನ್ನ ಸ್ವರಗಳ ಕೂಗು, ಬೀಸಿದ ಗಾಳಿಗೆ ಮರಮರ ಸದ್ದು ಮಾಡುವ ಗಿಡಮರಗಳು, ನದಿ ನೀರಿನ ಭೋರ್ಗರೆತ, ಗುಡುಗು ಮಿಂಚು, ಮಳೆಯ ಭಯಾನಕ ಜೀವಧ್ವನಿ, ಮಳೆರಾತ್ರಿ, ಸೂರ್ಯೋದಯ, ಸೂರ್ಯಾಸ್ತ, ಚಂದ್ರಾಸ್ತಗಳ ಮೌನಗಳು, ಚುಕ್ಕಿಗಳ ಜಾತ್ರೆ, ರಾತ್ರಿಯ ಲೋಕವನ್ನು ಎಚ್ಚರಿಸುವ ಕ್ರಿಮಿಕೀಟಗಳು ಏನೆಲ್ಲ ಕಾಣಿಸುತ್ತವೆ, ಏನೆಲ್ಲ ಕೇಳಿಸುತ್ತವೆ, ಮನದಲ್ಲಿ ಮರುಸೃಷ್ಟಿಸುವ ಅಪಾರ ಶಕ್ತಿ ಈ ಕಾದಂಬರಿಗಿದೆ.
ಏ ತಿಮ್ಮ, ತಿಮ್ಮ, ಏ ತಿಮ್ಮ, ಎಲ್ಲ ನಿನ್ ಜಂಬಾನೆ ಒಳ್ಳೆ ಹಾರೋರು ಹಾರ್ದಂಗೆ ತುದಿ ಬೆಳ್ಳಗ್ ಹಾರ್ಕೊಂಡ್ ಬರ್ತೀಯಲ್ಲೋ.
ಸ್ವಾತಂತ್ರ್ಯ ಪೂರ್ವದ ಅವಧಿಯಲ್ಲಿ ಮಲೆನಾಡಿನ ಪ್ರತಿಷ್ಠಿತ ಒಕ್ಕಲಿಗ ಮನೆತನಗಳ ನಡುವೆ ನಡೆಯುವ ಕಾರ್ಯಚಟುವಟಿಕೆಗಳೇ ಇಲ್ಲಿನ ಕಥಾಹಂದರ. ಇಲ್ಲಿ ನಾಯಿಗುತ್ತಿಯಷ್ಟೇ ಮಹತ್ವ ಅವನ ಪ್ರೀತಿಯ ನಾಯಿಯಾದ ಹುಲಿಯನಿಗೂ ಇದೆ. ಅಲ್ಲಿ ನಡೆಯುವ ಶಿಕಾರಿಗಳಿಗೂ ಇದೆ. ಪ್ರತಿಯೊಂದು ಚಟುವಟಿಕೆಗಳಿಗೂ ಇದೆ.
ನಿನ್ ಮನೆ ಹಾಳಾಯ್ತಲ್ಲೋ.
ಯಾಕ್ರೋ?
ನೀರ್ ಬಿಡು, ನಿನ್ ನಾಯಿಗಿಂತ ದೊಡ್ಡ ಕತ್ತೆ.
ಯಾಕ್ರೋ?
ಕಾಲ್ ನೋಡು, ಕಾಲ್ ನೋಡು,
ಆ ಇಬ್ಳ ಪಿಂಡಿ ಕಂಡ್ರೋ ಏನ್ರೋ ಇದು?
ಕುತ್ತಿಗೆ ನೋಡು, ಕುತ್ತಿಗೆ ಕುತ್ತಿಗೆ ನೋಡ್ಕೊಳ್ಳೋ.
ಅಯ್ಯ ಶಿವ,
ಇನ್ನು ಎಲ್ಲೆಲ್ಲಿದೆ ಏನೋ ಯಾರು ಗೊತ್ತು, ಸರಿಯಾಗಿ ನೋಡ್ಕೋ. ಲೇ ಗುತ್ತಿ, ಎಲ್ಲ ಪೂರೈಸಿದ್ಮೇಲೆ ಹಿತ್ಲ ಕಡೆ ನಡಿ, ಅನ್ನ ಕೊಡ್ತಾರೆ.
ಏನ್ರೋ?
ಮೇಗರವಳ್ಳಿಯ ಆಸುಪಾಸಿನ ಕೋಣೂರು, ಸಿಂಬಾವಿ, ಬೆಟ್ಟಳ್ಳಿ ಹಾಗೂ ಹಳೆಮನೆ ಈ ಊರುಗಳ ನಡುವಿನ ಇಲ್ಲಿನ ಮನೆತನಗಳ ನಡುವೆ ಇರುವ ಸಂಬಂಧಗಳು ಈ ಕಾದಂಬರಿಯ ಜೀವಾಳ. ಈ ಮನೆತನಗಳು ಅಲ್ಲಿನ ಸಮಾಜವನ್ನು ತಮ್ಮ ಹಿಡಿತದಲ್ಲಿ ಇಟ್ಟುಕೊಂಡಿರುವುದು, ಅವರಿಂದ ತುಳಿತಕ್ಕೆ ಒಳಗಾದ ದಲಿತ ಸಮಾಜ ಹಾಗೂ ಅದರೊಳಗೆ ಇರುವ ಅವರ ಪರಿಸರ ಕೇಂದ್ರದ ಬದುಕು.
ಅಣ್ಣ ರೇಷ್ಮೆ ಕಾಯಿಲೆಯಿಂದ ಚಿಕ್ಕ ವಯಸ್ಸಿನಲ್ಲೇ ತೀರ್ ಹೋದ್ಮೇಲೆ ಹೆಂಡತಿ ಮುಂಡೆ ಆದವಳನ್ನ ಮಡಿಲಿಗೆ ಕಟ್ಕೊಂಡು ಹೀಗೆ ಅಂತರ್ಪಿಶಾಚಿ ಅಂತ ತಿರುಗ್ತಾ ಇದ್ದಾಳಲ್ಲಪ್ಪ.
ನಾಗಣ್ಣ. ಹಾ ಆ ಆಕೆಯನ್ನ ಕುರಿಯಂತೆ ಹಿಂಬಾಲಿಸಿ ಬರುತ್ತಿರುವವಳು ಸ್ಫುರದ್ರೂಪಿ ಅಲ್ಲದಿದ್ದರೂ ಕಂಡ ಗಂಡುಗಳ ಎದೆಯಲ್ಲಿ ಒಮ್ಮೆ ಪ್ರಣಯ ತಂತಿಯನ್ನು ಟಣ್ಣನೆ ಆ ಮೇಂಟುವಷ್ಟು ರೂಪವತಿಯಾದ ನಾಗಕ್ಕ.
ಟಣ್ಣಂತ.
ಪಾತ್ರಗಳಿಗಿಂತಲೂ ಇಡೀ ಪುಸ್ತಕ ದಟ್ಟ ಮಲೆನಾಡಿನ ಚಿತ್ರಣವನ್ನು ಹಾಗೂ ಅಲ್ಲಿನ ಜೀವನ ಪದ್ಧತಿಯನ್ನು ಕಟ್ಟಿಕೊಡುತ್ತದೆ. ಇಲ್ಲಿ ಮುಕುಂದಯ್ಯ ಹಾಗೂ ಚಿನ್ನಮ್ಮನವರ ಪ್ರೀತಿ ಒಂದೆಡೆಯಾದರೆ ನಾಯಿಗುತ್ತಿ ಹಾಗೂ ತಿಮ್ಮಿಯ ಪ್ರೀತಿ ಇನ್ನೊಂದು ಕಡೆ. ನಾಗಮ್ಮನ ದುರಂತ ಒಂದು ಕಡೆ ಆದರೆ ಶಂಕರ ಹೆಗ್ಗಡತಿಯ ಮೂಢ ಬದುಕು ಒಂದು ಕಡೆ. ಐತಾ ಪಿಂಚಲು ಸರಸಮಯ ದಾಂಪತ್ಯ ಅದನ್ನು ವಿವರಿಸಿರುವ ಪರಿ ಅಚ್ಚರಿ ಎನ್ನಿಸುತ್ತದೆ.
ನೀನ್ ಇಲ್ಲೇ ಹಾಸ್ಕೊಳ್ಳೋ, ಅವಳಿಗೂ ಸ್ವಲ್ಪ ಜಾಗ ಕೊಡು.
ಏ ಹೋಗ್ಕಂಡ್ರು.
ಏನೇನೋ ಮಾಡ್ತಿದ್ದೆ ಗೊತ್ತೇ? ಆ ಗಂಜಿ ಗಿಂಜಿದ್ರೆ ಕೊಡು.
ಗಂಜಿ ಗಿಂಜಿ ಏನು ಬೇಡ ಆಯ್ತಣ್ಣ, ಒತ್ತಾರೆ ಹೋಗ್ಬೇಕಾಯ್ತಣ್ಣ.
ಏ ನೀರ್ ಕೊಡು ಮಗಿಗೆ, ಮಗಿಗೆ ನೀರ್ ಕುಡ್ಸು.
ನೋಡಿ ತಿಮ್ಮಿ, ದೂರ ದೂರ ಮಲ್ಕೊಳಕ್ಕೆ ನಮ್ ಬಿಡಾರ್ದಾಗ ಜಾಗ ಇಲ್ಲ ಕಣೆ, ನಾವು ಇಲ್ಲೇ ಮಲ್ಕೋಬೇಕು.
ಕುಡ್ಸಾ?
ತಿಮ್ಮಿ ಬಾ ಬನ್ನಿ.
ಬಾ ಈ ಕಡೆ, ಈ ಕಡೆ. ಗುತ್ತಿ ಮನಿಕ ಮನಿಕ.
ಮನೆ ಉದ್ದದೆ ಇಲ್ಲಿಗೆ ಮತ್ತೆ
ಏ ಗುತ್ತಿ, ಅದ್ಯಾಗ ಹೆಂಗ್ ಬೈತಿದ್ಯೋ
ನಾಯಿ ಕಂಡ್ರು ನಮಗೆ ಮಲ್ಗಕ್ ಜಾಗ ಇಲ್ಲ, ಕಂಬಳಿಗೆ ಒತ್ತಿ ಒತ್ತಿ ಮಲ್ಗಕ್ ನೋಡ್ತದ ಕಂಡ್ರು.
ಗುತ್ತಿ? ಇಬ್ರಾಳು ಒಂಚೂರು ಹತ್ತತ್ತಿಗೆ ಮನಿಕೊಂಡ್ರೆ ಹತ್ಕೊಂಚೂರು ಜಾಗ ಸಿಗ್ತದೆ ಅಂತ.
ಆಯ್ತಣ್ಣ, ಹಂಗಾರೆ ನೀವು ಹಂಗೆ ಮಾಡ್ರ, ನಿಮ್ಮ ಹತ್ರನೇ ಕಳಿಸ್ತೀನಿ ಹುಲಿಯನ್ನ.
ಅಯ್ಯಪ್ಪ, ಅದೊಂದು ಉಪಕಾರ ಅಂತೂ ಮಾಡ್ಬೇಡ ಮರ್ಯ. ಬೇಡ ಬೇಡ ಬೇಡ.
ರಂಗಮ್ಮ ಹೆಗ್ಗಡತಿಯ ಬದುಕಿನ ಪರಿ, ಆ ಪಾತ್ರವನ್ನು ಮುಕ್ತಾಯ ಮಾಡಿದ ರೀತಿ ಕವಿಗಳ ಸಾಹಿತ್ಯ ಕೃಷಿಗೆ ಹಿಡಿದ ಕೈಗನ್ನಡಿ. ಆ ಕಾಲದಲ್ಲೇ ಕ್ರಿಶ್ಚಿಯನ್ ಮತಾಂತರ ಮಲೆನಾಡಿಗೂ ಸೇವೆಯ ಹೆಸರಿನಲ್ಲಿ ವ್ಯಾಪಿಸಿದ ಪರಿಯನ್ನು ಪಾದ್ರಿ ಜೀವರತ್ನಯ್ಯ ಪಾತ್ರದ ಮೂಲಕ ಎಚ್ಚರಿಕೆ ನೀಡಿದ್ದಾರೆ.
Very good, very good. ಏನಪ್ಪ, ಮತ ಪ್ರಚಾರಕ್ಕೆ ಬೈಬಲ್ಲು ಯೇಸು ಕ್ರಿಸ್ತರಿಗಿಂತಲೂ ಬೈಸಿಕಲ್ಲೇ ಹೆಚ್ಚು ಪ್ರಭಾವಶಾಲಿ. ದೇವಯ್ಯ, ಬೈಸಿಕಲ್ ಸವಾರಿ ಕಲಿಕೆ ಆರಂಭಿಸೋಣವೇ?
ಆ ಪಾತ್ರಿಗಳೇ, ಓ ಶುರು ಮಾಡೋಣ.
ಹಾ ಚಿನ್ನಪ್ಪ, ಪ್ರಾರ್ಥನೆ.
ಹಾ ಪಾತ್ರಿಗಳೇ, ಆಗ್ಲಿ.
ಪರಲೋಕದಲ್ಲಿರುವ ದೇವನೇ,
ಪರಲೋಕದಲ್ಲಿರುವ ದೇವನೇ, ಪರಲೋಕದಲ್ಲಿರುವ ದೇವನೇ, ಈ ಜನಗಳನ್ನು
ದೇವಯ್ಯ, ಈ ಜನಗಳನ್ನು ಅವರ ಪಾಪಗಳಿಂದ ಬಿಡಿಸಿ
ಅವರ ಪಾಪಗಳಿಂದ ಬಿಡಿಸಿ
ಮುಕ್ತಿ ಮಾರ್ಗವನ್ನು ತೋರಿಸು,
ಮುಕ್ತಿ ಮಾರ್ಗವನ್ನು ತೋರಿಸು.
ಈಗಿಷ್ಟು ಸಾಕು ದೇವಯ್ಯ.
ಪಾತ್ರಿಗಳೇ, ಅದೇನ ಕಡೆ.
ದೇವಯ್ಯನ ಪಾತ್ರ ಹಾಗೂ ಅದಕ್ಕೆ ಪೂರಕವಾಗಿ ಹೆಂಡತಿ ದೇವಮ್ಮಳ ತೊಳಲಾಟ, ಮುಸ್ಲಿಮರ ಕಾರ್ಯಗಳನ್ನು ನಾವು ಈ ಕಾದಂಬರಿಯಲ್ಲಿ ನೋಡಬಹುದು.
ದಂಪತಿಗಳನ್ನ ದೋಚಿದ ನಗ ನಾಣ್ಯದಲ್ಲಿ ಇದು ಒಂದು. ಇದು ಎಲ್ಲಿ ಹೋಗುತ್ತೋ ಅಲ್ಲಿ ರಕ್ತಪಾತ ತಪ್ಪಿದ್ದಲ್ಲ. ಇಂಥವನ್ನೇ ತಗೊಂಡು ಕಲ್ಲೂರು ಸಾಹುಕಾರರು ಸಾಹುಕಾರರಾಗಿದ್ದಲ್ವಾ? ಇದನ್ನು ನಾನು ಕಲ್ಲೇಗೌಡರು ಕೊಟ್ಟಿದ್ದೆ. ಇದು ಮತ್ತೆ ಈ ಚಿಂಕನ್ ಕೈಗೆ ಹೇಗೆ ಬಂತು? ಮತ್ತೆ ಇವನೇನಾರ ಯಾರನ್ನಾರ ಕೊಂದನ, ಕೊಲೆ ಮಾಡದ್ನ, ಸುಲಿಗೆ ಮಾಡದ್ನ?
ಓಯ್ ಸಾಬ್ರೆ, ಎಂತ ಯೋಚನೆ ಮಾಡ್ತಿದ್ಯಾ? ರೊಕ್ಕ ಕೊಡ್ರೆ.
ಆ ರೊಕ್ಕ ನೀನ್ ಸಾಲಕ್ಕೆ ಜಪ್ತಿ ಆಯ್ತು, ಹೋಗು.
ಇಡೀ ಕಾದಂಬರಿಗೆ ಕಳಸಪ್ರಾಯ ಮುಕುಂದಯ್ಯ ಹಾಗೂ ಚಿನ್ನಮ್ಮಳ ಪ್ರೇಮ. ಮದುವೆ ದಿವಸವೇ ಪಿಂಚಲು ಜೊತೆಗೂಡಿ ಹುಲಿಕಲ್ಲು ದಿಬ್ಬದ ಮೇಲೆ ಮಳೆಗಾಲದಲ್ಲಿ ತನ್ನ ಮುಕುಂದಯ್ಯನಿಗಾಗಿ ಓಡಿಬರುವ, ನಂತರ ತಂದೆಯನ್ನು ಕಳೆದುಕೊಂಡು ಸಮಾಜದಲ್ಲಿ ತಳಮಳಗೊಂಡು ಬದುಕುವ ಪಾತ್ರವಾಗಿ ಚಿನ್ನಮ್ಮನನ್ನು ಚಿತ್ರಿಸಿದ್ದಾರೆ.
ಸರಿನಪ್ಪ, ನಿನ್ನಿಷ್ಟ, ನೋಡೋದಾದ್ರೆ ನೋಡು.
ನಾನು ಈಗ್ಲೇ ಮನೆಗೆ ಬರ್ತೀನಿ.
ಏನ್ ಚಿನ್ನಕ್ಕ? ಮುಕುಂದ, ಅವಳು ಹೇಳ್ತಾಳೆ ನಾನು ಇವತ್ತೇ ಮನೆಗೆ ಹೋಗ್ತೀನಿ ಅಂತ. ಅವಳದ ಅಪ್ಪಯ್ಯ ಹೋಗಿದ್ಕಿಂತಲೂ ಅಜ್ಜಿ ಚಿಂತನೆ ಬಹಳ ಆಗೈತೆ ಅಂತ ಕಾಣ್ತದೆ.
ಅವರಪ್ಪಿದ್ ಮಾಡೋದ್ ಅಷ್ಟಾಗೆ ಇತ್ತು ಬಾ.
ಅದಕ್ಕೆ ಪೂರಕವಾಗಿ ಅಷ್ಟೇ ಗಟ್ಟಿ ವ್ಯಕ್ತಿತ್ವದ, ಆಗಿನ ಸಮಾಜಕ್ಕೆ ಒಂದು ರೋಲ್ ಮಾಡೆಲ್ ಎನ್ನಬಹುದಾದ ವ್ಯಕ್ತಿತ್ವದ ಪಾತ್ರವಾಗಿ ಮುಕುಂದಯ್ಯನನ್ನು ಚಿತ್ರಿಸಿರುವುದು ಅದ್ಭುತ.
ಬೈಕ್ ನೊತ್ತಿ ಕರ್ಕ ಬಂದ್ಬಿಡ್ತಾನೆ, ಹೂವಳ್ಳಿಲೇ ಇರ್ಬೇಕಂತೆ ಅಂತ. ನೀನು ಇರು, ಎಲ್ಲ ಒಂದ್ ಇತ್ಯರ್ಥ ಆಗೇ ಬಿಡ್ಲಿ. ಏನ ಮುಖಂಡ್ರೆಲ್ಲ ಸೇರಿ ಬಹಿಷ್ಕಾರ ಆಗ್ತಾರಂತೆ.
ಅವ್ರ ಮುಂಡ ಮುಗಿಸ್ತು. ಯಾರ್ಗ ಬಹಿಷ್ಕಾರ ಹಾಕೋದು? ಯಾಕೋ ಯಾರ್ಗಂಟು?
ಹಂಗಾರೆ ನಾ ಈಗ ಹೂವಳ್ಳಿಗೆ ಹೋಗ್ತೀನಿ, ಸಾಯಂಕಾಲ ಹೂವಳ್ಳಿಲೇ ಇರ್ತೀನಿ. ನೀ ಹೇಳ್ದಲ್ಲಪ್ಪ ಇದನ್ನೆಲ್ಲ ದ್ಯಾವಣ್ಣನಿಗೂ ಹೇಳ್ತೀನಿ. ಬೇಗ ಕೂತು ಮಾತಾಡೋಣ, ಬೇಗ ಬಂದ್ಬಿಡು.
ಅದಕ್ಕೊಂದಷ್ಟು ಪೂರಕ ಅನೇಕ ಪಾತ್ರಗಳು. ಒಟ್ಟಾರೆ ಒಂದು ಅದ್ಭುತ ಮಲೆನಾಡಿನ ಚಿತ್ರಣವನ್ನು ಈ ಪುಸ್ತಕ ನಮ್ಮ ಮುಂದೆ ತಂದು ನಿಲ್ಲಿಸುತ್ತದೆ.
ಹಂದಿ ಹೊರಕ್ಕೆ ಎರಡು ಆಳ್ ಕಳಿಸು ಅಂದ್ರೆ ಹೊಲಗೇರಿನೇ ಮನೆಗೆ ತಂದಿದ್ದಾನಲ್ಲಪ್ಪ ಇವನು. ಲೇ, ಯಾರ ಹೆಣ ಹೊರಕಂತ ಬಂದಿದ್ದೀರ ಎಲ್ಲ? ಆ? ಗದ್ದೆ ಕೆಲ್ಸಕ್ಕೆ ಹೋಗೋದ್ ಬಿಟ್ಟು ಹಲ್ ಬಿಡ್ತಾ ಯಾಕೆ ನಿಂತಿದ್ದೀರಿ? ಈಗ ಬೆಳಕ್ ಬಿತ್ತೇನ್ರ ನಿಮ್ಗೆ? ಆ? ಯಾರ ಯಾರು ಹೇಳ್ ಕಳ್ಸಿದ್ದು?
ಹಾಗೆ ಕಾದಂಬರಿಯ ಪ್ರಾರಂಭದಲ್ಲೇ ಹೇಳಿದಂತೆ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಯಾರೂ ಯಕಶ್ಚಿತವಲ್ಲ ಎಂಬ ಮಾತು ಮತ್ತೆ ಮತ್ತೆ ನೆನಪಾಗದೇ ಇರದು. ಹಾಗೆ ಎಲ್ಲದಕ್ಕೂ ಅರ್ಥವೂ ಇದೆ.
ತಿರುಪತಿ ಹೋದ ನಿಮ್ಮ ಅಣ್ಣ ಅವ್ನು ಹುಡುಕ್ಸಕ್ಕೆ ಅಂತ ಕಣ್ಣ ಪಂಡಿತರಿಗೆ, ಆ ಪುಡಿ ಸಾಬರಿಗೆ, ಆ ಕಿಲಿಸ್ತರ ಜೀವರತ್ನಯ್ಯ, ಇನ್ನು ಯಾರ್ಯಾರ ಹೆಸರು ಹೇಳ್ತಾನ ಮಾರಯ್ಯ, ದುಡ್ಡು ಕೊಟ್ಟು ಕೊಟ್ಟು ಸಾಲ ಆಗದೆ ಅಂತ.
ಅವ ಹೋಗಿ ಎಂಟತ್ತು ವರ್ಷ ಆಯ್ತಾ ಏನು, ಅವನ್ ಹುಡ್ಕಕ್ ಇನ್ನು ದುಡ್ಡು ಕೊಡಿಸ್ತಾರಂತ ಇವರು. ಅವನು ತಿರುಪತಿ ಹಾದಿಯಲ್ಲಿ ವಾಂತಿ ಭೇದಿಯಾಗಿ ಸತ್ತೋದ ಅಂತ ಅವನ ಜೊತೆ ಕಂಡವರು ಕಂಡವರು ಹೇಳಿದ್ರು ಕೂಡ ಇವರು ಆ ತೀರ್ಥಹಳ್ಳಿ ದಾಸಯ್ಯ ಅವನ ಪಕ್ಕ ಕಳ್ಳ ಮಾರಯ್ಯ, ಅವನ ಮಾತು ಕಟ್ಕೊಂಡು ಇವತ್ತು ಬರ್ತಾರೆ ನಾಳೆ ಬರ್ತಾರೆ, ಅವ್ರ ಜೊತೆ ಇದ್ದಾರೆ, ಜೋಗಿಯರ ಜೊತೆ ಇದ್ದಾರೆ, ಏನೇನೋ ಕತೆ ಹುಟ್ಟಿಸಿ ಅದು ಒಂದು ಹುಚ್ಚ ಕಡತಿ. ಒಟ್ನಲ್ಲಿ.